ಮೊದಲನೇದಾಗಿ ಶ್ರೀ ಜಗದ್ಗುರು ಆದಿಶಂಕರಾಚಾರ್ಯನ ನೆನೆಸ್ಕೊಳ್ತಾ ಇಲ್ಲಿ ಬಂದಿರೋ ಎಲ್ಲರಿಗೂ ನಮಸ್ಕಾರ. ಆ, ಬಹಳ ಮುಖ್ಯವಾಗಿ ಇವತ್ತು ತುಂಬ ಒಳ್ಳೆ ದಿನ ಅಂತ ನಮ್ಮ ಗುರುಗಳು ಹೇಳಿದ್ರು. ಇವತ್ತು ಮಾತಾಡ್ಬಿಡಿ ಸಿನಿಮಾ ಬಗ್ಗೆ, ನೀವೇನೇ ಮಾತಾಡ್ಬೇಕಂತಂದ್ರೂ ಇದು ತುಂಬ ಗುರುವಿನ ಒಂದು ವೀಕ್ಷಣೆ ಇರೋಂಥ ಅದ್ಭುತವಾದ ದಿನ ಅಂತ, ಅದಕ್ಕೆ ನಿಮ್ಮೆಲ್ಲರನ್ನೂ ಭೇಟಿ ಮಾಡೋಣ ಅಂತ ಬಂದಿದ್ದೀವಿ. ಮೊದಲನೇ ವಿಷಯ, ಆಗಸ್ಟ್ ಹದಿನೈದು ಅಂತ ಫಾರ್ಟಿ ಫೈವ್ ನಾವು ಅನೌನ್ಸ್ ಮಾಡಿದ್ವಿ. ಆಗಸ್ಟ್ ಹದಿನೈದು ನಮಗೆ ಸಿನಿಮಾ ರಿಲೀಸ್ ಮಾಡೋಕ್ಕೆ ಯಾಕೆ ಆಗಿಲ್ಲ ಅಂತ ನಿಮ್ಗೆ ಹೇಳೋಣ ಅಂತ. ಸಿ ಜಿ ನಮ್ಮ ಸಿನಿಮಾದು ಹ್ಯೂಜ್ ಇದೆ, ಯಾಕಂದ್ರೆ ನಮ್ಮ ಸಿನಿಮಾ ಸ್ವಲ್ಪ ದೊಡ್ಡ ದೊಡ್ಡ ಅಂದರೆ ಬಿಯಾಂಡ್ ಹ್ಯೂಮನ್ ಕ್ಯಾರೆಕ್ಟರ್ಸ್ ಇರೋದ್ರಿಂದ ಸಿ ಜಿದು ತುಂಬ ಕೆಲಸ ಇದೆ. ಅದು ನಮಗೆ ಪ್ರಾಮಿಸ್ ಮಾಡಿದ್ರು ಕಂಪ್ನಿಯವರು ಮೇನಲ್ಲೇ ಕೊಡ್ತೀವಿ ಅಂತ. ಬಟ್ ಅದು ಕರೆಕ್ಷನ್ಸ್ ಮಾಡಿ ಮಾಡಿ ಮಾಡ್ತಾ ಮಾಡ್ತಾ ಅದು ನಾವು ಇನ್ವಾಲ್ವ್ ಆಗ್ಬಿಟ್ರೆ ಅವ್ರ ಕೈಯಲ್ಲೂ ಅದನ್ನು ಕರೆಕ್ಟಾಗಿ ಅವರು ಆ ಡೇಟ್ಗೆ ಕರೆಕ್ಟಾಗಿ ಕೊಡೋಕ್ಕಾಗ್ತಾ ಇಲ್ಲ. ಎಲ್ಲೋ ಒಂದು ಕಡೆ ಸಿ ಸಿ ಜಿ ಇವತ್ತು ಎಷ್ಟು ಇಂಪಾರ್ಟೆಂಟ್ ಇದೆ ಇಂಡಿಯನ್ ಸಿನಿಮಾದಲ್ಲಿ ಎಲ್ಲರೂ ನೋಡ್ತಾ ಇದ್ದೀವಿ. ನನಗೆ ಆ್ಯಸ್ ಅ ಡೈರೆಕ್ಟರ್ ಮೊದಲನೇ ಸಿನಿಮಾದು ನನಗೆ ಬ್ಲೆಸ್ಸಿಂಗ್ ಅಂತಂದರೆ ಅಣ್ಣ ಸೂರಜ್ ಪ್ರೊಡಕ್ಷನ್ಸ್ ರಮೇಶ್ ರೆಡ್ಡಿ ಅಣ್ಣ. ಯಾಕಂದರೆ ಬೇರೆ ಯಾರೇ ಆಗಿದ್ರು ಅನೌನ್ಸ್ ಮಾಡಿಬಿಟ್ಟಿದ್ವಿ ಮಾಡಲೇಬೇಕು ಅಂತ ಯಾವ ರೆಸ್ಟ್ರಿಕ್ಷನ್ಸು ನನಗೆ ಕೊಡದೆ ಪರ್ಫೆಕ್ಟಾಗಿ ಬರೋವರೆಗೂ ಮಾಡೋಣ ಅಂತ ಅಣ್ಣ ಜೊತೆ ನಿಂತಿರೋದ್ ಕಾರಣನೇ ನನಗೆ ಬಹಳ ಒಂದು ದೊಡ್ಡ ಶಕ್ತಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಆದ್ದರಿಂದ ನಾವು ಸಿ ಜಿ ಪರ್ಫೆಕ್ಟ್ ಆಗೋವರೆಗೂ, ಸಿನಿಮಾ ಹಂಡ್ರೆಡ್ ಪರ್ಸೆಂಟ್ ನಮ್ಗೆ ಇಷ್ಟ ಆಗೋವರೆಗೂ, ಆಡಿಯನ್ಸ್ಗೆ ಯಾವುದೇ ರೀತಿನೂ ಕಮ್ಮಿ ಆಗದೆ ಇರಲಿ, ಥಿಯೇಟ್ರಲ್ಲಿ ಬಂದ ಮೇಲೆ ಹಂಡ್ರೆಡ್ ಪರ್ಸೆಂಟ್ ಖುಷಿ ಪಡಲಿ ಅನ್ನೋ ರೀತಿಯಲ್ಲಿ ಕೆಲಸ ಮಾಡ್ತಾ ಇದ್ದೀವಿ. ಆಲ್ಮೋಸ್ಟ್ ಸಿ ಜಿ ನಮಗೆ ಕಂಟ್ರೋಲ್ಗೆ ಸಿಕ್ಕಿದೆ ಈಗ. ಆ, ಈಗ ನೆಕ್ಸ್ಟ್ ಡೇಟ್ ಅನ್ನ ನಿಮ್ಗೆ ಹೇಳ್ತಾರೆ, ನಾವು ಯಾವ ಡೇಟ್ಗೆ ಫಾರ್ಟಿ ಫೈವ್ ರಿಲೀಸ್ ಮಾಡ್ತೀವಿ ಅನ್ನೋದು. ಅದನ್ನು ಕೂಡ ಇವತ್ತು ನಿಮ್ಮ ಜೊತೆ ಹಂಚ್ಕೊಳ್ಳೋಣ ಅನ್ನೋದೇ ಮುಖ್ಯವಾದ ಕಾರಣ. Thank you so much.
Hello, ಎಲ್ಲರಿಗೂ ನಮಸ್ಕಾರ. ಇವತ್ತು ಇದ್ದಕ್ಕಿದ್ದಂಗೆ ನಿಮ್ಮ ಮುಂದೆ ಬರ್ಬೇಕಾದ್ರೆ ಒಂದು ಕಾರಣ ಇದೆ. ಬೆಳಗ್ಗೆ ಫೋನ್ ಮಾಡಿದ್ದು ಅರ್ಜುನ್ ಸರ್, ಸರ್ ಅಂತ ಮೊನ್ನೆ ಹೇಳಿದ್ವಿ ಸರ್, ಒಂದು ಡೇಟ್ ನೋಡಿ ಸ- ಸ್ವಾಮಿಗಳ ಹತ್ರ ಅಂತ ಹೇಳ್ಬಿಟ್ಟು. ಅವ್ರ ಗುರುಗಳೆಲ್ಲ ಹೇಳಿದ್ರು, ಸರ್ ಡಿಸೆಂಬರ್ ಇಪ್ಪತ್ತೈದು ತುಂಬ ಚೆನ್ನಾಗಿದೆ ಡೇಟು, ಅವತ್ತು ಮಾಡಿ ಅಂತ ಹೇಳ್ಬಿಟ್ಟು ಸುಮಾರು ಡೇಟ್ ಹೇಳಿದ್ರು. ಅದು ತುಂಬ ಚೆನ್ನಾಗಿದೆ ಅಂತ ಹೇಳಿದ್ರು. ಈಗ ಬೆಳಿಗ್ಗೆ ಫೋನ್ ಮಾಡ್ಬಿಟ್ಟು ಏನಣ್ಣ ಹೇಳ್ತಾ ಇದ್ದಾರೆ, ಹೆಂಗಣ್ಣ ಮಾಡೋಣ ಅಂತ ಹೇಳ್ಬಿಟ್ಟು ಇಮಿಡಿಯೇಟ್ ನಾನು ವೆಂಕಟೇಶ್ ಅಣ್ಣ ಫೋನ್ ಮಾಡ್ಬಿಟ್ಟು, ಅಣ್ಣ ಹಿಂಗಿದೆ ಹಿಂಗೆ ಅಂತ ಹೇಳಿದ್ವಿ. ಅಣ್ಣ ಇಲ್ಲಿ ಹೈಡ್ ಪಾರ್ಕ್ ಹೋಟ್ಲಲ್ಲಿ ಪ್ರೆಸ್ ಮೀಟ್ ಇದೆ ನೋಡಿ, ನೀವು ಮಾಡಂಗಿದ್ರೆ ಮಾಡಿ ಅಂತ ಹೇಳ್ಬಿಟ್ಟು ಆಮೇಲೆ ಅರ್ಜುನ್ ಜನ ನಾವು ಮಾತಾಡ್ಬಿಟ್ಟು, ಆಯ್ತು ಸರ್ ಬರೀ ಡೇಟ್ ಇದು ಮಾಡೋದಲ್ವಾ, ಸಿಂಪಲ್ ಆಗಿ ನಾವು ಮಾಡ್ಬಿಡೋಣ. ಯಾಕಂದ್ರೆ ನಾವು ಫಸ್ಟು ನಿಮ್ಗೊಂದು ವಾರ ಮುಂಚೆ ನಾವು ತಿಳಿಸ್ತಾ ಇದ್ವಿ, ಯಾವುದೇ ಫಂಕ್ಷನ್ ಮಾಡಿದ್ರು ನಾವು ಗೊ- ಗೊತ್ತಿರತ್ತೆ ನಮ್ಮ ಪಾರ್ಟಿ ಫೈವ್ ಹೆಂಗ್ ಮಾಡ್ತಾ ಇದ್ವಿ ಅಂತ. ಪರವಾಗಿಲ್ಲ ಸರ್ ನೋಡೋಣ, ದೇವ್ರು ಹೆಂಗೆ ಹೆಂಗೆ ಕರ್ಕೊಂಡು ಹೋಗ್ತಾರೆ ನಾವು ಅವ್ರ ಜೊತೆಲಿ ಹೋಗ್ಬಿಡೋಣ ಅಂತ ಹೇಳ್ಬಿಟ್ಟು ಇದ್ದಕ್ಕಿದ್ದಂಗೆ ನಾವು ಇಲ್ಲಿ ಬಂದ್ವಿ. ಇದು ನನ್ನ ಜಾತಕಕ್ಕೂ ಇವ್ರ ಜಾತಕಕ್ಕೂ ಶಿವಣ್ಣ ಜಾತಕಕ್ಕೂ ಎಲ್ಲ ನಮ್ಮ ಇವಾಗ ಶಿವಣ್ಣ ಇಲ್ಲ, ಶಿವಣ್ಣ ಉಪೇಂದ್ರ ಸರ್ ರಾಜ್ ಬಿ ಶೆಟ್ಟಿ ಇದ್ದಿದ್ರೆ ಚೆನ್ನಾಗಿರ್ತಾ ಇತ್ತು. ಕಾರಣ ಅಂತಂದ್ರೆ ಸ್ವಲ್ಪ ಇವತ್ತು ನಾವು ಏನು ಅಂತಂದ್ರೆ ಈ ಈ ದಿನ ಬಿಟ್ರೆ ಚೆನ್ನಾಗಿಲ್ಲ ಅಂತ ಹೇಳ್ಬಿಟ್ಟು ಎಲ್ಲ ಹೇಳಿದ್ರು. ಅದು ಇವತ್ತೇ ಅನೌನ್ಸ್ ಮಾಡಿ ಅಂತ ಹೇಳ್ಬಿಟ್ರು ಅವರು. ತುಂಬ ಚೆನ್ನಾಗಿದೆ ಒಂದು ಡೇಟು, ಇವತ್ತು ಅನೌನ್ಸ್ ಮಾಡಿ. ಅದಕ್ಕೆ ಆ, ಇವತ್ತು ನಾವು ಡಿಸೆಂಬರ್ ಟ್ವೆಂಟಿ ಫೈವ್ಗೆ ನಾವು ಬರ್ತಾ ಇದ್ದೀವಿ. Forty five release date announce ಮಾಡ್ತಾ ಇದ್ದೀವಿ ಸರ್. ನಿಮ್ಮ ಸಹಕಾರ ಹಿಂಗೆ ಇರಲಿ. ತುಂಬ ಚೆನ್ನಾಗಿ ಬರ್ತಾ ಇದೆ. ಸಿ ಜಿ ಅವರು ನಾನು ಹೇಳ್ತಾ ಇದ್ದೀನಿ ಹಂಗೆ, ಇವಾಗ ಅರ್ಜುನ್ ಸರ್ ಹೇಳ್ದಂಗೆ ಅದು ಅವ್ರು ಅವ್ರು ತೋರಿಸ್ತಾರೆ, ನಮ್ಗೆ ಇಷ್ಟ ಆಗ್ತಾ ಇಲ್ಲ. ನಾವು ತೋರಿಸ್ತಾರೆ, ಅದು ಇಷ್ಟ ಆಗ್ತಾ ಇಲ್ಲ. ಅದಕ್ಕೆ ಕರೆಕ್ಷನ್ ಮಾಡಿ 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 ಇವಾಗ ಒಂದು ಹಂತಕ್ಕೆ ಬಂದಿದೆ, ಹೆಚ್ಚು ಕಮ್ಮಿ ಸುಮಾರು ಹಂತಕ್ಕೆ ಬಂದಿದೆ. ಖಂಡಿತ ನಾವು ಡಿಸೆಂಬರ್ ಟ್ವೆಂಟಿ ಫೈವ್ ಬಂದೇ ಬರ್ತೀವಿ. ನಿಮ್ಮ ಸಹಕಾರ ಹಿಂಗೆ ಇರಲಿ ಅಂತ. Thank you, thank you very much sir.
Ramesh sir, ಯಾವಾಗಲೂ ಸಿನಿಮಾಗಳನ್ನ ಎಕ್ಸಾಮ್ ಹೋಲಿಸ್ತಾ ಇರ್ತೀರ.
ಹಾಂ.
ಈ ಸಲ ಪಾಸ, ರ್ಯಾಂಕ, ಡಿಸ್ಟಿಂಕ್ಷನ್ ಏನು?
ಸರ್, ಇವಾಗ ಎಕ್ಸಾಮಲ್ಲಿ ಕೂತಿದ್ದೀನಿ, ಇನ್ನೂ ಎಕ್ಸಾಮ್ ಬರ್ದಿಲ್ಲ ಇರಿ ಸರ್. ಹೇಳ್ತೀನಿ, ನಾನು ಹೇಳ್ತೀನಿ. ಎಲ್ಲ ಸ್ಟಡಿ ಆಗ್ತಾ ಇದ್ದೀರಿ ಸರ್. ಎಲ್ಲ ಒಂದೊಂದು ಬುಕ್ ಸಿಗ್ತಾ ಇದೆ. ಫೈನಲ್ ಬುಕ್ ಬರಲಿ, ನಾನು ಹೇಳ್ತೀನಿ. ಖಂಡಿತ ನಿಮ್ಗೆ ಹೇಳ್ತೀನಿ, ಅದು ಆನ್ಸರ್ ಹೇಳ್ತೀನಿ. ಲಾಸ್ಟ್ ಪ್ರೆಸ್ ಮೀಟಲ್ಲಿ ನಮ್ಗೆ ಹೇಳ್ತೀನಿ ನಾನು. ಹೌದು ಸರ್.
ಇನ್ನು ಇನ್ನು ಎಷ್ಟು ದಿನ ಆಗುತ್ತೆ ಸರ್ ಇದು ಸಿ ಜಿ ವರ್ಕ್ ಮಾಡಿಸ್ಕೊಡ್ತೀರಾ?
ಇಲ್ಲ, ಮಾಡ್ತಾ ಇದ್ದಾರೆ ಸರ್. ಹೆಚ್ಚು ಕಮ್ಮಿ ಅವರು ನಮ್ಗೆ ಗೊತ್ತಿದೆ, ಸೆವೆಂಟಿ ಫೈವ್ ಪರ್ಸೆಂಟ್ ಆಗೋಗಿದೆ. ಅದು ಆ ನಮ್ದು ಅನ್ಕೊಂಡಂಗೆ ಬರ್ತಾ ಇಲ್ಲ. ಅದು ಅಂತ ಹೇಳಿದ್ರೆ ಇವಾಗ ನಾನು ಸರ್ ಇದು ತುಂಬಾ ಚೆನ್ನಾಗಿದೆ ಅಂತ ಇವರು, ಹಣ ಇದು ಚೆನ್ನಾಗಿಲ್ಲ ಅಣ್ಣ, ಇದು ಇನ್ನೂ ಚೆನ್ನಾಗಿ ಬರಬೇಕು ಅಂತಂತ ಅವ್ರು ಬಿಟ್ಬಿಟ್ಟಿದ್ರು. ಸಿ ಜಿ ನಾನು ಟೆಕ್ನಿಕಲ್ ಗೊತ್ತಿಲ್ಲ, ನಾವು ಪ್ರಾಕ್ಟಿಕಲ್ ನೋಡಿದಾಗ ಚೆನ್ನಾಗಿರುತ್ತೆ ಅನ್ಸುತ್ತೆ. ಇವ್ರು ಟೆಕ್ನಿಕಲ್ ನೋಡ್ತಾರೆ, ಆಮೇಲೆ ಹಣ ಇದು ಚೆನ್ನಾಗಿಲ್ಲ ಅಂತಾರೆ. ಮತ್ತೆ ಇಲ್ಲಿಂದ ಅವ್ರಿಗೆ ಫೋನ್ ಮಾಡಿ, ಅವ್ರು ಇಲ್ಲಿಂದ ಫೋನ್ ಮಾಡಿ, ಅವರ ವಿಡಿಯೋ ಕಾಲಲ್ಲಿ ತೋರಿಸ್ಬಿಟ್ಟು ಇವ್ರು ನೋಡ್ತಾ ಇದ್ದಾರೆ ಸರ್. ಸಿ ಜಿದು ನಮ್ದು ಲಾಸ್ಟ್ ಫೈನಲ್ ಬಂದಾಗ ಗೊತ್ತಾಗುತ್ತೆ. ಒಂದ್ ಎರಡು ಮೂರು ಕಳಿಸಿದ್ದಾರೆ ಫೈನಲ್, ತುಂಬಾ ಚೆನ್ನಾಗಿ ಬಂದಿದೆ. ನನ್ಗೆ ಇದೇ ತರ ಬೇಕು ಅಂತ. ಲೇಟ್ ಆದ್ರೂ ಪರವಾಗಿಲ್ಲ, ನಾವು ಇಷ್ಟು ಇದು ಮಾಡ್ತಾ ಇದೀವಿ ಸರ್. ಇದು ಒಳ್ಳೆ ಕಂಟೆಂಟ್ ಪಿಕ್ಚರು, ನಮ್ದು ಸಿ ಜಿ ಅಲ್ಲಿ ಇದಾಗಬಾರ್ದು, ಪರವಾಗಿಲ್ಲ ಲೇಟ್ ಆದ್ರೂ ಮಾಡೋಣ ಅಂತ ಹೇಳ್ಬಿಟ್ಟು ಮಾಡ್ತಾ ಇದ್ವಿ ಸರ್.
ಸರ್, ಎಷ್ಟು ಪೋರ್ಷನ್ಸ್ ಇದೆ sir V F X, C G ಎಲ್ಲ ಸಿನಿಮಾ?
ಸರ್, ಫಿಲ್ಮ್ ಒಂದು forty percent V F X ಇದೆ ಸರ್ ಇಡೀ ಸಿನಿಮಾದ. ಕಥೆನೇ ನಾವು ಬೇಕಂತಾನೆ, ಅಂದರೆ ಯಾವುದೋ ಒಂದು ಸೆಟ್ ಕ್ರಿಯೇಟ್ ಮಾಡೋದು ಆ ಥರ ಮಾಡಿಲ್ಲ. ಕಥೆನೇ ನಮಗೆ ವಿ ಎಫ್ ಎಕ್ಸ್ ಕೇಳ್ತಾ ಇದೆ. ಸೊ ಅದರಿಂದ ಟೈಮ್ ತಗೊಳ್ತದೆ ಸರ್.
ಅದೊಂದು ಸ್ಟ್ಯಾಟಿಸ್ಟಿಕ್ಸ್ ತರದ್ ನಿನ್ನೆ ಒಂದ್ ಕಡೆ ನೋಡ್ತಾ ಇದ್ದೆ. ಏಯ್ಟಿ ಸಿಕ್ಸ್ ಇಂದ ಇಲ್ಲಿವರೆಗೆ ಶಿವಣ್ಣ ಅವ್ರದ್ದು ಪ್ರತಿ ವರ್ಷ ಒಂದೊಂದು ಸಿನಿಮಾ ರಿಲೀಸ್ ಆಗಿದೆ, ಕನಿಷ್ಠ ಒಂದು ಸಿನಿಮಾ ರಿಲೀಸ್ ಆಗೇ ಇದೆ. ಸೊ ಈ ವರ್ಷ ಫಾರ್ಟಿ ಫೈವ್ ಬರಲೇಬೇಕು, ಅದು ಇಲ್ಲಾಂದ್ರೆ ಅದು ಮಿಸ್ ಆಗೋಗುತ್ತೆ ಅಂತೆಲ್ಲ ಹೇಳ್ತಾ ಇದ್ರು. ಸೊ December twenty five.
ಅಲ್ಲ, ಹೌದು, ಅಭಿಮಾನಿಗಳು December twenty fifth definite ಆಗಿ ಬರ್ತೀವಿ ಸರ್. ಇದೇನಂದ್ರೆ ಸರ್, ನಮ್ಮ ಈ ಸಿನಿಮಾಗೆ ಮಹಾನ್ ಶಕ್ತಿಯಾಗಿ ನಿಂತಿರೋದೇ ಶಿವಣ್ಣ. ಅಂಡ್ ಶಿವಣ್ಣನೇ ತುಂಬಾ ನಮ್ಮ ಸಿನಿಮಾಗೆ ಪಾಸಿಟಿವ್ ಆಗಿ ಮಾತಾಡಿ ಎಲ್ಲ ಕಡೆನೂ. ನನಗೆ ಬಹಳ ದೊಡ್ಡ ಜವಾಬ್ದಾರಿ, ಶಿವಣ್ಣ ಹೇಳಿರೋ ಒಂದೊಂದು ಮಾತು ಉಳಿಸ್ಕೊಬೇಕು ಅನ್ನೋದು ನನಗೆ ಅಣ್ಣಗೆ ಬಹಳ ದೊಡ್ಡ ಜವಾಬ್ದಾರಿ. ಆದ್ರಿಂದ ಒಂದು ಪರ್ಸೆಂಟ್ ಕಂಪ್ಲೇಂಟ್ ಸಿನಿಮಾ ಮೇಲೆ ಆಡಿಯನ್ಸ್ ಹೇಳಬಾರ್ದು. ಅದಕ್ಕೆ ಎಷ್ಟು ಮ್ಯಾಕ್ಸಿಮಮ್ ಬೇಕು ಅಷ್ಟು ಕೆಲಸ ಮಾಡ್ತಾರೆ.
ಸರ್, ರಿಲೀಸ್ ಡೇಟ್ ಅನೌನ್ಸ್ ಮಾಡಿ ಹಿಂದೆ ಹೋಗಿರೋದ್ರಿಂದ ನಿರ್ಮಾಪಕರಿಗೆ ಸರ್, ಬಿಸ್ನೆಸ್ ಏನಾದರೂ ಸಮಸ್ಯೆ ಆಗಿದೆಯಾ ಸರ್?
ಸರ್. ಸರ್ ಖಂಡಿತ ಬಿಸ್ನೆಸ್ ಇಲ್ಲ ಸರ್, ಬಿಸ್ನೆಸ್ ಆಗತ್ತೆ. ಬಟ್ ನಾನು ಮುಂದೆ ಹೋಗ್ತಾ ಇಲ್ಲ, ಯಾಕಂದ್ರೆ ಸಿ ಜಿ ನನ್ಗೆ ಬರಬೇಕಲ್ಲ ಸರ್. ಅಕಸ್ಮಾತ್ ನಾವು ಬಂದು ಸಿ ಜಿ ಚೆನ್ನಾಗಿ ಬಂದು ಇನ್ನೂ ಜಾಸ್ತಿ ಕೊಟ್ಟರೆ ಅದಕ್ಕೆ ಅಂತ ಹೇಳ್ಬಿಟ್ಟು ನಾನೇ ವೆಯ್ಟ್ ಮಾಡ್ತಾ ಇದ್ದೀನಿ ಸರ್. ಅದಂತ ಸಿ ಜಿ ಬರಲಿ ಸರ್, ಅಟ್ಲೀಸ್ಟ್ ಅವ್ರು ಸೆವೆಂಟಿ ಫೈವ್ ಪರ್ಸೆಂಟ್ ಆದರೂ ನಾವು ಬಿಸ್ನೆಸ್ ಮಾಡಿ ತೋರಿಸ್ಬೇಕಲ್ಲ ಸರ್, ನಾವು ಪಿಕ್ಚರ್ ಹಿಂಗಿದೆ ಹಿಂಗೆ ನೋಡಿ ಇದೆ ಅಂತ. ಸಿ ಜಿ ಇಲ್ದೇನೆ ನಾವು ಹಿಂಗೆ ಮಾತಾಡೋದು ಅಂತ.
ಒಂದು ಕಡೆ ಕೂಲಿ, ಒಂದು ಕಡೆ ಸೂಪರ್ ಸೂಪರ್ ಹಿಟ್ ಆಗಿದೆ ಸರ್. ಇಬ್ರು ಹೀರೋಗಳೀಗ ನಿಮ್ಮ ಸಿನಿಮಾದಲ್ಲಿ ಇರೋದ್ರಿಂದ ನಿಮ್ಗೆ ಎಷ್ಟು ಪ್ಲಸ್ ಆಗಿರ್ಬೋದು ಬಿಸ್ನೆಸ್ ವೈಸ್?
ನಾನು ನನ್ಗೆ ಖಂಡಿತ ಪ್ಲಸ್ ಆಗಿದೆ ಸರ್.
ಹೌದು.
ಯಾಕೆಂದರೆ ನಮ್ಮ ಕನ್ನಡ ಪಿಕ್ಚರ್ ಇದು ಸೂಪರ್ ಹಿಟ್ಟು ಸರ್ ಅಂತ. ಸೂಪರ್ ಸೂಪರ್ ಹಿಟ್ ಆದಾಗ ರಾಜ್ ಬಿ ಶೆಟ್ಟಿ ಇವಾಗ ಇದ್ದಾರೆ ಇಲ್ಲಿ. ನಮ್ಮ ನಮ್ಮ ಸಾ
ಉಪೇಂದ್ರ ಸರ್.
ಉಪೇಂದ್ರ ಸರು ನಮ್ಮದು ಕೂಲಿಯಲ್ಲಿರೋದು, ಅವ್ರದ್ದು ನಮ್ಮ ಪ್ಲಸ್ ಪಾಯಿಂಟೇ ಸರ್ ಅದು. ಇಲ್ಲ, ಬಿಸ್ನೆಸ್ ಅಂತೂ ಖಂಡಿತ ಎಲ್ಲರೂ ಇವಾಗ ನೋಡಿ, ನನ್ಗೆ ಇವಾಗ ಮೈತ್ರಿ ಅವರು ಫೋನ್ ಮಾಡಿದ್ರು ನನಗೆ. ಮೈತ್ರಿ ಅವರು ಯಾವತ್ತೂ ನನ್ಗೆ ಗೊತ್ತಿಲ್ಲ, ಅವ್ರು ಮೈತ್ರಿ ಅವ್ರು ಯಾರು ಅಂತ ಏನೋ ಗೊತ್ತಿಲ್ಲ. ನಾನು ನಂಬರ್ ತಗೊಂಡು ಇವಾಗ ಜಸ್ಟ್ ಒಂದು ಹತ್ತುವರೆಗೆ ಫೋನ್ ಮಾಡಿದ್ರು ಅಂತ, ಏನು ಸರ್ ಫಾರ್ಟಿ ಫೈವ್ ನಮ್ಗೆ ಏನಾದರೂ ಡಿಸ್ಟ್ರಿಬ್ಯೂಟ್ ಕೊಡ್ತೀರಾ ಅಂತ ಹೇಳಿ. ಇಲ್ಲ ಸರ್, ಸಿ ಜಿ ಬರಲಿ, ನೀವೆಲ್ಲ ಸಿ ಜಿ ನಾನು ತೋರಿಸ್ಬಿಟ್ಟು ನಿಮಗೆ ಆಮೇಲೆ ಇದು ಮಾತಾಡ್ತೀನಿ ಸರ್ ಅಂತಲೂ ಹೇಳಿದ್ದೀನಿ
ಈಗ ವರ್ಷದ ಮಧ್ಯಂತರದಲ್ಲಿ ಬರಬೇಕು ಅಂತಂದ್ರೆ ಈಗ ಲಾಸ್ಟ್ ಕೊನೆಗೆ ಹೋಗ್ಬಿಟ್ಟಿದ್ರೆ ಒಂದು ಕಂಟೆಂಟ್ ರೆಡಿ ಮಾಡ್ಕೊಂಡು ತುಂಬಾ ದಿನ ಇಟ್ಕೊಳ್ಳೋದು ಎಷ್ಟು ಒತ್ತಡ ಅಂತ ಅನ್ಸುತ್ತೆ?
ಸರ್. ನನಗೆ ಒತ್ತಡ ಅಂತ ಕೆಲವು ಹೇಳೋಕ್ಕಾಗತ್ತೆ, ಕೆಲವು ಹೇಳೋಕ್ಕಾಗಲ್ಲ ಸರ್.
ಹಾ.
ಒತ್ತಡ ಇದ್ದೇ ಇರುತ್ತೆ, ಇನ್ನು ಯಾವುದೋ ಒಂಥರ ಒತ್ತಡ ಇದ್ದೇ ಇರುತ್ತೆ. ಆದ್ರೂ ಕಂಟೆಂಟ್ ಚೆನ್ನಾಗಿ ಬರಬೇಕಲ್ಲ ಸರ್. ಒತ್ತಡ ಇದೆ ಅಂತ ಹೇಳ್ಬಿಟ್ಟು ಹೆಂಗೋ ಹಂಗೆ ಬಿಡೋಕ್ಕಾಗಲ್ವಲ್ಲ. ಸೊ ಅದಕ್ಕೆ ಸ್ವಲ್ಪ ಟೈಮ್ ತಗೊಂಡು ಕ್ಲೀನಾಗಿ ಅದಂತ. ನಮ್ದು ಸಿ ಜಿನೇ ಸರ್, ಪಿಕ್ಚರ್ ಇರೋದೇ ಸಿ ಜಿ ಮೇಲೆ ನಿಂತ್ಕೊಂಡಿರೋದು. ಸ್ವಲ್ಪ ಇವಾಗ ಏನಾದ್ರು ಒಂದು ಚೂರು ಅಂದ್ರೆ ಏನು ಟ್ರೋಲ್ ಮಾಡ್ಬಿಡಲ್ವ ಸರ್. ಇವಾಗ ಇವಾಗ ನಾವೇ ಇನ್ನೊಬ್ರು ಏನಪ್ಪ ಸಿ ಜಿ ಅಂತೀವಿ, ಅಟ್ಲೀಸ್ಟ್ ಅದ್ರಲ್ಲಿ ನಾವು ಒಂದು ಫಿಫ್ಟಿ ಸಿಕ್ಸ್ಟಿ ಪರ್ಸೆಂಟ್ ಆದ್ರೂ ಚೆನ್ನಾಗಿ ಮಾಡ್ಬೇಕಲ್ವ. ಅದರಿಂದ ಸ್ವಲ್ಪ ಲೇಟ್ ಆಗ್ತಾ ಇದೆ ಸರ್.
ಸರ್, ನಿಮಗೆ ಇದೆ ಕನ್ನಡ.
ಸರ್, ಈ ಒತ್ತಡ ಪರವಾಗಿಲ್ಲ ಸರ್, ಈ ಒತ್ತಡ ಎಷ್ಟಾದರೂ ತಡ್ಕೊಬೋದು. ಸಿನಿಮಾ ರಿಲೀಸ್ ಆದಮೇಲೆ ಚೆನ್ನಾಗಿಲ್ಲ ಅಂತ ಏನಾದರೂ ನಮ್ಗೆ ಕಂಪ್ಲೇಂಟ್ ಬರುತ್ತಲ್ಲ, ಆ ಒತ್ತಡ ಲೈಫ್ ಲಾಂಗ್ ಉಳ್ಕೊಂಡ್ಬಿಡುತ್ತೆ. ಸೊ ಈ ಒತ್ತಡದ ಬಗ್ಗೆ ನನಗೆ ಅದು ಹೇಳೋದಲ್ಲ, ಪ್ರೊಡಕ್ಷನ್ ಸ್ಟ್ರಾಂಗ್ ಆಗಿರೋದ್ರಿಂದ ಇದು ಬರೀ ದುಡ್ಡುಗೋಸ್ಕರ ಅಥವಾ ಇನ್ನೊಂದಕ್ಕೋಸ್ಕರ ಮಾಡಿದೆ ಅಣ್ಣ ಪ್ಯಾಷನಲ್ಲಿ ಅವರು ನಿಂತಿರೋದ್ರಿಂದ ಅದು ನನಗೊಂದು ಸಪೋರ್ಟ್ ಆಗಿದೆ ಸರ್.
ಸರ್, ನೀವು ಹೇಳಿದ್ರಿ ಜಾತಕ ಕೂಡಿ ಬಂತು ಅಂತ ಹೇಳಿ. ಡಿಸೆಂಬರ್ ಅಲ್ಲಿ ಬಂದ ಸಿನಿಮಾಗಳು ಕನ್ನಡದಲ್ಲಿ ಒಂದು ನಂಬಿಕೆ ಇದೆ, ಹಿಟ್ಟಾಗುತ್ತೆ ಅಂತ ಡಿಸೆಂಬರ್ ಇದ್ದೇ ಇರ್ತದೆ.
ಹಾಂ ಸರ್.
ಕಳೆದ ವರ್ಷ ಕೂಡ ಮ್ಯಾಕ್ಸಿಮಮ್ ಬಂದಿತ್ತು, ದೊಡ್ಡ ಮಟ್ಟದಲ್ಲಿ ಹಿಟ್ಟಾಯ್ತು.
ಹಾಂ ಹಾಂ ಸರ್.
ಹಂಗ ಅದ್ರ ಮೇಲೆ ಏನಾದ್ರು ನಂಬಿಕೆ ಇಟ್ಕೊಂಡು ಆ ಡೇಟ್
ಏ ಇಲ್ಲ, ಖಂಡಿತ ಇಲ್ಲ ಸರ್, ಆ ಥರ ಖಂಡಿತ ಇಲ್ಲ ಸರ್. ಇಲ್ಲ ಇಲ್ಲ ಇಲ್ಲ, ಆ ಥರ ಖಂಡಿತ ಇಲ್ಲ ಸರ್. ನಾವು ಏನಕ್ಕೆ ಒಂದು ತಿಂಗಳು ಬಫರ್ ಇಟ್ಕೊಂಡಿದ್ದೀವಿ ಅಂದರೆ, ನಾವು ಅದು ಆಗಸ್ಟ್ ಫಿಫ್ಟೀನ್ತ್ ಅಂತ ಹೇಳ್ಬಿಟ್ವಿ. ಈ ಸಿ ಜಿ ಅವ್ರು ನಂಬ್ಕೊಂಡ್ಬಿಟ್ಟು, ಸರ್ ನಿಮ್ಗೆ ಯಾಕೆ ಸರ್ ಆಗಸ್ಟ್ ಫಿಫ್ಟೀನ್ ನೀನು ಅನೌನ್ಸ್ ಮಾಡಿಬಿಡಿ ಸರ್ ಅಂತ ಅವರೇ ಪಕ್ಕದಲ್ಲೇ ಇದ್ರು ಅನೌನ್ಸ್ ಮಾಡಿದಾಗ. ಆಮೇಲೆ ನೋಡಿದೆ ಸರ್, ಇಲ್ಲ ಸರ್ ಕಾಂಪ್ಲಿಕೇಟ್ ಆಗಿದೆ, ಇದು ಏನೋ ಟೆಕ್ನಿಕಲ್ ಪ್ರಾಬ್ಲಮ್ ಸರ್ ಅಂತ ಹೇಳ್ತಾರೆ. ಮತ್ತೆ ಆಗ್ಬಾರ್ದು ಅಂತ ಹೇಳ್ಬಿಟ್ಟು ನಾವಂತ ಡಿಸೆಂಬರಲ್ಲಿ ಅಂತ ಹೇಳ್ಬಿಟ್ಟು ರಜೆಗಳಿದೆ ಅಂತ ಹೇಳ್ಬಿಟ್ಟು ಅದನ್ನು ಡಿಸೈಡ್ ಮಾಡಿದ್ದು ಸರ್. ಬಟ್ ಆವತ್ತು ದಿನಾನೂ ಚೆನ್ನಾಗಿದೆ ಅಂತ ಸರ್, ಅದು ನಮಗೆ ಚೆನ್ನಾಗಿದೆ ಅಂತ ಹೇಳಿದ್ರು ಸರ್.
ಅದೇ ಡೇಟ್ಗೆ ಸುದೀಪ್ ಅವ್ರ ಸಿನಿಮಾ ಒಂದು ಅನೌನ್ಸ್ ಮಾಡಿದ್ದಾರೆ ಪುಷ್ಪ ರಿಲೀಸ್ ಮಾಡ್ತೀವಿ ಅಂತ ಹೇಳಿ. ಶೂಟಿಂಗ್ ಕೂಡ ಮೂರನೇ ಶೆಡ್ಯೂಲ್ ನಡೀತಾ ಇದೆ ಸರ್. ಅದು ಹೇಗೆ ಅದು ಅಂತ?
ಸರ್, ನನಗೆ ಗೊತ್ತಿಲ್ಲ ಸರ್, ಅದು ಖಂಡಿತ ಗೊತ್ತಿಲ್ಲ ಸರ್. ಅದು ಸುದೀಪ್ ಸಿನಿಮಾ ಆ ಡೇಟ್ಗೆ ನಾವು ಮಾಡ್ತಾ ಇರಲಿಲ್ಲ ಸರ್, ಖಂಡಿತ ಮಾಡ್ತಾ ಇರಲಿಲ್ಲ. ಎಲ್ಲ ಅದು ನಮ್ಮ ಕನ್ನಡ ಪಿಕ್ಚರ್ ಅಲ್ವಾ ಸರ್? ನಮ್ಮ ಪಿಕ್ಚರ್ ಹೆಂಗೋ ಅವ್ರ ಪಿಕ್ಚರ್ ಹಂಗೆ ಅಲ್ವಾ ಸರ್? ನನಗೆ ಗೊತ್ತಿಲ್ಲ ಸರ್. ನನಗೆ ಈ ಡೇಟ್ ಕರೆಕ್ಟಾಗಿದೆ ಅಂತ ಹೇಳ್ಬಿಟ್ಟು ನಮ್ಗೆ ಇದಕ್ಕಂತ ನಾವು ಮಾಡ್ತಾ ಇದ್ದೀವಿ. ಸುದೀಪ್ ಪಿಕ್ಚರ್ ನನಗೆ ಗೊತ್ತಿಲ್ಲ ಸರ್. ಅವ್ರು ಅನೌನ್ಸ್ ಆಗಿ ಮಾಡಿದ್ರೆ ನಾನು ಮಾಡ್ತಾ ಇರಲಿಲ್ಲ ಸರ್. ಹಾಂ ಸರ್,
ನಾವು ತುಂಬಾ ಮುಹೂರ್ತ ದಿನನೇ ಅನೌನ್ಸ್ ಮಾಡ್ಬೋದು ಸಿನಿಮಾ ಚೇಂಜ್ ಆಗ್ಬೋದು, ನನಗೆ ಗೊತ್ತಿಲ್ಲ ಸರ್ ಅದು ಹೇಗೆ.
ನನಗೆ ಗೊತ್ತಿಲ್ಲ ಸರ್. ನೀವು ಇವಾಗ ಹೇಳಿದ್ಮೇಲೆ ನನಗೆ ಗೊತ್ತಾಗಿದ್ದು ಸರ್, ಖಂಡಿತ ನನಗೆ ಗೊತ್ತಿಲ್ಲ ಸರ್.
ಅರ್ಜುನ್ ಸರ್, ಈಗ ಫಾರ್ಟಿ ಫೈವ್ ಅಂತ ಬಂದಾಗ ಗಾಂಧಿನಗರದಲ್ಲಾಗಿರ್ಬೋದು, ಎಲ್ಲೇ ಯಾರ ಹತ್ರ ಹೋದ್ರು ಕೂಡ ಒಂದು ದೊಡ್ಡ ಮಟ್ಟದಲ್ಲಿ ನಿರೀಕ್ಷೆ ಇದೆ ಈ ಸಿನಿಮಾದ ಬಗ್ಗೆ. ತುಂಬಾ ದೊಡ್ಡ ಮಟ್ಟದಲ್ಲಿ ಚೆನ್ನಾಗಿದೆ, ಏನೋ ಸಮಥಿಂಗ್ ಸ್ಪೆಷಲ್ ಇದೆ ಅಂತ ಹೇಳಿ. ಅದೊಂಥರ ನಿಮ್ಗೆ ಈಗ ಭಾರ ಫೀಲ್ ಇಲ್ವಾ? ಎಲ್ಲರಿಗೂ ಎಕ್ಸ್ಪೆಕ್ಟೇಷನ್ ಜಾಸ್ತಿ ಇರೋದ್ರಿಂದ ಆ, ಹೆಂಗೋ ಏನೋ ಅನ್ನೋ ತರ ಆತಂಕ ಇದೆಯಾ?
ಇಲ್ಲ, ಭಾರ ಇಲ್ಲ ಮೇಡಮ್, ಜವಾಬ್ದಾರಿ ಜಾಸ್ತಿ. ಯಾಕಂದರೆ ಇದು ಪ್ರತಿ ಸತಿನೂ ನೀವು ಹೇಳ್ದಂಗೆ ಏನು ಇರ್ಬೋದು ಈ ಸಿನಿಮಾಲಿ ಅಂದಾಗ ಅವರು ಅಷ್ಟು ನಾವೇ ಒಂದು ಆಡಿಯನ್ಸ್ ಆಗಿ ಕೊಲಿ ಕೆಲವು ಸಿನಿಮಾ ಹೋಗ್ತೀವಿ ತುಂಬ ಎಕ್ಸ್ಪೆಕ್ಟೇಷನಲ್ಲಿ. ಸೊ ಅದರಲ್ಲಿ ಸಣ್ಣ ಸಣ್ಣ ಮಿಸ್ಟೇಕ್ಸ್ ಅಥವಾ ಏನಾಗಿದೆ ಬೇಜಾರಾಗ್ಬಿಡುತ್ತೆ. ಸೊ ಆ ಥರದ್ದು ಮಿಸ್ಟೇಕ್ ಆಗಬಾರ್ದು ಅಂತ ನಾವು ಟೈಮ್ ತೊಗೊಂಡು ಕೆಲಸ ಮಾಡ್ತಾ ಇದ್ದೀವಿ ಅಷ್ಟೇ.
ಸರ್, ನೀವು ಮ್ಯೂಸಿಕ್ ಕೊಡ್ತೀರಲ್ವಾ? ಮ್ಯೂಸಿಕ್ ಕೊಟ್ಟಿದ್ದು ಲೇಟ್ ಆಗಿ ಯಾವ್ದಾದ್ರು ಸಿನಿಮಾ ಪೋಸ್ಟ್ಪೋನ್ ಆಗಿರೋದು ಇದೆಯಾ ನಿಮಗೆ?
ಮೇಡಮ್, ಟ್ವೆಂಟಿ ಇಯರ್ಸ್ ಆಗಿದೆ ನಾನು ಇಂಡಸ್ಟ್ರಿಗೆ ಬಂದು. ಆ ಥರ ಮ್ಯೂಸಿಕ್ಕಿಂದ ಸಿನಿಮಾ ಲೇಟ್ ಆಗಿರೋದು ಯಾವುದು ಆಗಿಲ್ಲ ಸದ್ಯಕ್ಕೆ.
ಈಗ ಪುಷ್ಪ ಲೇಟ್ ಆಯಿತು ಅಂತ ಡೈರೆಕ್ಟು ಪುಷ್ಪ ಟು ರಿಯಾಕ್ಟ್ ದೇವ್ರ ಹೊಸ ವರ್ಷದಿಂದ
ಅದು ನನಗೆ ಗೊತ್ತಿಲ್ಲ.
ಅದಕ್ಕೆ ಕೇಳಿ.
ಇಲ್ಲ ಇಲ್ಲ, ಆ ಥರ
ಸೊ ಈಗ ಈ ಸಿ ಜಿ ವರ್ಕ್ ಅನ್ನೋದು ಯಾರ ಪೋರ್ಷನ್ಗೆ ಜಾಸ್ತಿ ಇದೆ ಸರ್? ಶಿವಣ್ಣನ, ರಾಜ್ ಬಿ ಶೆಟ್ಟಿನ?
ಅಲ್ಲ, ತುಂಬ ಈವನ್ ಆಗಿದೆ ಮ್ಯಾಮ್. ಇದರಲ್ಲಿ ಏನಂದ್ರೆ ಮೂರು ಜನಕ್ಕೂ ಆ ಸ್ಪೇಸ್ ಇದೆ. ಮೂರು ಜನ ಇದ್ದಾಗ್ಲೂ ಕ್ಯಾರೆಕ್ಟರ್ಸ್ಗೆ ಅದು ಈವನ್ ಆಗಿದೆ. ಇವ್ರಿಗೆ ಅಂತ ಮಾತ್ರ ಇಲ್ಲ, ಎಲ್ರದ್ದು ಕಾಂಪ್ಲಿಕೇಟೆಡ್ ಆಗಿದೆ. ಬಟ್
ಸರ್, ಈಗ ಸಿ ಜಿ ವರ್ಕ್ ಸ್ಯಾಟಿಸ್ಫ್ಯಾಕ್ಷನ್ ಇಲ್ಲ ಅಂತಿದ್ರೆ ಯಾವ ರೀಸನ್ ಮೇಲೆ ನೀವು ಅಂದ್ರೆ ಸ್ಯಾಟಿಸ್ಫ್ಯಾಕ್ಷನ್ ಇಲ್ಲ ಅಂತ, ಯಾವ ಕಂಟೆಂಟ್ ಮೇಲೆ?
ಮೇಡಮ್, ಈಗ ಸಿ ಜಿ ಅಂತಂದ್ರೆ ಒಂದು ರಿಯಲ್ ಆಗಿ ಕಾಣ್ ರಿಯಲಿಸ್ಟಿಕ್ ಆಗಿರ್ಬೇಕಲ್ವ ಮ್ಯಾಕ್ಸಿಮಮ್. ಸೊ ರಿಯಲಿಸ್ಟಿಕ್ ಆಗಿ ಎಲ್ಲೆಲ್ಲಿ ನಮಗೆ ಅದು ಅನ್ನಿಸ್ತಾ ಇಲ್ಲ, ಅದೆಲ್ಲನೂ ರಿವರ್ಕ್ ಮಾಡಿಸ್ತಾನೆ ಇದೀವಿ. ಯಾಕಂದ್ರೆ ಈಗ ಚಿಕ್ಕ ಮಕ್ಕಳು ಎ I ಅಲ್ಲಿ ಮಾಡ್ಬಿಡ್ತಾರೆ, ಏನ್ ಬೇಕಾದ್ರೂ ಎಲ್ಲರ ಕೈಯಲ್ಲೂ ಇದೆ. ಸೊ ಆ ಜಡ್ಜ್ಮೆಂಟ್ ತುಂಬಾ ಈಸಿಯಾಗಿ ತಗೊಂತಾರೆ. ಆ ಮಿಸ್ಟೇಕ್ಸ್, ಚಿಕ್ಕ ಚಿಕ್ಕ ಮಿಸ್ಟೇಕ್ಸ್ ಆಗದೆ ಇರಲಿ ಅನ್ನೋದು ಟೈಮ್ ತಗೊಂತಾ ಇದ್ದೀವಿ.
ಸರ್, ಒಂದೇ ಕಡೆ ಕೊಟ್ಟಿದ್ದೀರಾ ಅಥವಾ ಬೇರೆ ಬೇರೆ?
ಇಲ್ಲ ಇಲ್ಲ, ನಾಲ್ಕೈದು ಜಾಗದಲ್ಲಿ ಕೊಟ್ಟಿದ್ದೀವಿ ಮೇಡಮ್. ಬಟ್ ಮೇಜರ್ ಫಿಲಮಿನ ಮೇಜರ್ ಪೋರ್ಷನ್ ಮಾರ್ಸ್ ಕಂಪನಿ ಮಾಡ್ತಾರೆ ಕೆನಡಾ.
ಸರ್, ಸಿ ಜಿ ವರ್ಕ್ ಅನ್ನೋದು ಕನ್ನಡದವ್ರಿಗೆ ಯಾಕೆ ಕಷ್ಟ ಆಗುತ್ತೆ ಅಂತ ನನ್ನ ಪ್ರಶ್ನೆ. Because ಈಗ ತೆಲುಗುನಲ್ಲಿ ಹನುಮಾನ್ ಎಲ್ಲ ಮಾಡಿದಾರಲ್ಲ, ಅವ್ರೇನ್ ದೊಡ್ಡ ಸ್ಟಾರ್ ಅಲ್ಲ, ದೊಡ್ಡ ನಿರ್ದೇಶಕನೂ ಅಲ್ಲ, ಆದ್ರೆ ಅವ್ರದ್ದು ಸಿ ಜಿ ವರ್ಕ್ ಪರ್ಫೆಕ್ಟ್ ಆಗಿ ಬಂದಿದೆ. ಸೊ ಯಾಕೆ ಕನ್ನಡ ಸಿನಿಮಾಗಳು ಮಾತ್ರ ಈ ತರ ಸಿ ಜಿ ವರ್ಕ್ ಕಷ್ಟ ಆಗ್ತಿದೆ
ಇಲ್ಲ ಮೇಡಮ್, ನೀವು ಎಲ್ಲ ಸಿನಿಮಾ ನನಗೆ ಗೊತ್ತಿಲ್ಲ ನೀವು ಕನ್ನಡದ ಮಾತ್ರ ಅಂತ ನೀವು ಹೇಳ್ತಾ ಇದ್ರೆ, ಬಟ್ ಇಲ್ಲ, ನಾನು ನೋಡಿದಂಗೆ ಈಗ ರೋಬೋ ಟು ಸಿನಿಮಾನು ಕೂಡ ಅದು ಎರಡು ಮೂರು ವರ್ಷ ಮುಂದಕ್ಕೆ ಹೋಯ್ತು.
ಯಾಕಂದ್ರೆ ಅವ್ರು ಈಸಿಯಾಗಿ ಮಾಡಿ ತೋರಿಸ್ತಿದ್ದಾರೆ.
ಅದೇ ರೀತಿ ದೊಡ್ಡ ದೊಡ್ಡ ಕಾಂಪ್ಲಿಕೇಶನ್ ಇರೋ ಸಿ ಜಿ ಸಿನಿಮಾಗಳ ಟೈಮ್ ತಗೊಳುತ್ತೆ ಮೇಡಮ್. ನಮ್ಮದು ಕನ್ನಡ ಸಿನಿಮಾದಲ್ಲಿ ನಾವು ನೋಡದೇ ಇರೋಂಥ ಒಂದು ಸಿ ಜಿ ಕ್ರಿಯೇಟ್ ಮಾಡ್ತಾ ಇದೀವಿ, ಆದ್ರಿಂದ ನಮಗೆ ಟೈಮ್ ತಗೊಂಡು. ಈ ಸಣ್ಣ ಪುಟ್ಟದ ಸಿ ಜಿ ಆದರೆ ನೀವು ಹೇಳೋ ಥರ ಓಕೆ, ಬಟ್ ಸ್ವಲ್ಪ ಹ್ಯೂಜ್ ಆಗಿದೆ ಈಗ.
ಸಿನಿಮಾ ನೈಂಟಿ ಪರ್ಸೆಂಟ್ ಸಿಜಿನೇ ಅಲ್ವಾ ಸರ್?
ಇಲ್ಲ ಇಲ್ಲ, ಫಾರ್ಟಿ ಪರ್ಸೆಂಟ್ ಸಿ ಜಿ ಇದೆ, ಬಟ್ ಅಷ್ಟು ತುಂಬ ಟೈಮ್ ಸಿ ಜಿ ಅನ್ನೋದೇ ತುಂಬ ಪ್ರೋಸೆಸ್ ಅಲ್ಲ ma'am, it takes lot of time.
Sir, ನಿಮ್ಮ ಪ್ರೊಡ್ಯೂಸರ್ ಬಗ್ಗೆ ಹೇಳೋದಾದ್ರೆ ತುಂಬಾ ಸಿಂಪಲ್ ಆಗಿ ಕಾಣಿಸ್ತಾರೆ, ತುಂಬಾ ಮುಗ್ಧರ ತರ ಕಾಣಿಸ್ತಾರೆ, ಬಟ್ ಸಿನಿಮಾದ ಬಗ್ಗೆ ತುಂಬಾ ಆಸಕ್ತಿ. ಆ, ಹೇಗಿರ್ತಾರೆ ಸರ್ ಈ ಸಿನಿಮಾದ ಬಗ್ಗೆ? ಈಗ ಒಂಥರ ಮಗು ತರ ಅವರು, ನಾವು ಮಾತಾಡ್ಸುವಾಗ ಎಲ್ಲರೂ ಫಾರ್ಟಿ ಫೈವ್ ಫಾರ್ಟಿ ಫೈವ್ ಅಂತ ಅವ್ರು ಅವ್ರು ಹೇಳೋದ್ ಕೇಳಕ್ಕೆ ನಮ್ಗೊಂಥರ ಹುಮ್ಮಸ್ಸು. ಹೇಗಿರುತ್ತೆ, ಹೇಗ್
ಅಲ್ಲ, ನಾನು ಒಂದೇ ಮಾತಾಡಬೇಕಂದ್ರೆ ಅವರು ಬರೀ ಪ್ರೊಡ್ಯೂಸರ್ ಅಲ್ಲ ಮೇಡಮ್, ಸಿನಿಮಾಗೆ ಅವರು ಟೆಕ್ನಿಷಿಯನ್ ಆಗಿ ಕೆಲಸ ಮಾಡ್ತಾ ಇದ್ದಾರೆ. ಯಾಕಂದರೆ ಪ್ರತಿ ಡಿಪಾರ್ಟ್ಮೆಂಟ್ ಅವ್ರಿಗೆ ಗೊತ್ತಿದೆ. ನೀವು ಏನು ಹೇಳ್ತೀರಾ ಖಂಡಿತವಾಗ್ಲೂ ಅವರು ಮನಸ್ಸಿಂದ ಎಷ್ಟೇ ಮುಗ್ಧರಿದ್ರು ಕೆಲಸ ಅಂತ ಬಂದಾಗ ಅವ್ರಿಗೆಲ್ಲ ವಿಷಯನೂ ಗೊತ್ತಿದೆ, ಯಾವ್ಯಾವ ಕೆಲಸ ಹೆಂಗೆ ಹೆಂಗೆ ಮಾಡಬೇಕು, ಡಿ ಎ ಇಂದ ಹಿಡಿದು ಸಿ ಜಿವರೆಗೂ ಅವ್ರಿಗೆ ಅಪ್ಡೇಟ್ ಆಗಿದ್ದಾರೆ, ಅವರು ಅಪ್ಡೇಟೆಡ್ ಪ್ರೊಡ್ಯೂಸರ್ ಅವರು.
ನೋಡಕ್ ಸಿಂಪಲ್.
ಖಂಡಿತ
ಸರ್, ಇದು ಸಿ ಜಿ ಮತ್ತೆ ವಿ ಎಫ್ ಎಕ್ಸ್ ಶಾಟ್ಸ್ ಎಲ್ಲ ನೀವು ರೈಟಿಂಗ್ ಸ್ಟೇಜಲ್ಲಿ ಇದ್ದಾಗಲೇ ಇನ್ಕಾರ್ಪೊರೇಟ್ ಮಾಡಿದ್ರ, ಪೋಸ್ಟ್ ಮಾಡಿದ್ರೆ ಈಸಿ ಆಗಿರೋದು?
ಹೌದೌದು ಸರ್. ಇಲ್ಲ ಇಲ್ಲ, ನಾವು ಏನಂದ್ರೆ ಸರ್, ನಾವು ನಾವು ಪ್ರಿಪೇರ್ ಮಾಡಿ ಅಷ್ಟು ಪ್ರಿಪೇರ್ ಮಾಡಿದೀವಿ ಸಿನಿಮಾ. ಸಿ ಜಿ ಇರೋದ್ರಿಂದ ಸಿ ಜಿ ಅವ್ರು ಮಾಡಬೇಕಾಗಿರೋ ಪ್ರೀ ವಿಷುವಲ್ಸ್ ನಾವೇ ಮಾಡಿಬಿಟ್ಟಿದ್ವಿ. ನಾವೇ ಮಾಡಿ ಅವರು ಕೊಟ್ಟರು ಇದೇನಾಗ್ತಿದೆ, it is technically it takes lot of time sir. ಅದೇನೋ ರೆಂಡರಿಂಗ್ ಪ್ರೋಸೆಸ್ಸು, ಆಮೇಲೆ ರೆಂಡರ್ ಮಾಡಿದ್ಮೇಲೆ ಕರೆಕ್ಷನ್ ಬಂದರೆ ತಿರ್ಗಾ ಹದಿನೈದು ದಿನ ಹಿಂದೆ ಹೋಗ್ತೀವಿ, ತುಂಬ ಕೆಲಸ ಇದೆ ಸರ್ ಇದು.
ಸರ್, ಲೇಟ್ ಆಗ್ತಿರೋದು ಆಸ್ ಎ ಪ್ರೊಡ್ಯೂಸರ್ ಆಗಿ ನಿಮ್ಗೆ ಎಷ್ಟು ಫೈನಾನ್ಷಿಯಲಿ ಟ್ರಬಲ್ ಆಗ್ತಿದೆ, ಆಗ್ತಿಲ್ವಾ? ಇದಿರ ಎಷ್ಟಾದ್ರೂ ಟ್ರಬಲ್ ಆಗಿ ನಾನು ಫೇಸ್ ಮಾಡ್ತೀನಿ ಅನ್ನೋ ಥರ ಇದ್ದೀರಾ ಹೇಗೆ?
ಅಲ್ಲ, ಫೈನಲ್ ಟ್ರಬಲ್ಗನ್ನ ಕಂಟೆಂಟ್ ಚೆನ್ನಾಗಿ ಬರಬೇಕು ಮೇಡಮ್. ತುಂಬ ನನಗೆ
ನಾನು ನಾನು ಹೇಳ್ತಾ ಇರೋದು ಫೈನಾನ್ಷಿಯಲಿ ಟ್ರಬಲ್ ಎಷ್ಟಾಗ್ತಿದೆ? ಅಫ್ಕೋರ್ಸ್ ನೀವು ದೊಡ್ಡ ಸಿನಿಮಾ ಸಾಲ ತಂದಿರ್ತೀರೋ ಇಲ್ಲಿದ್ರೆ ನಿಮ್ದೇ ಹಣನೋ ಗೊತ್ತಿಲ್ಲ. ಸೊ ಎಷ್ಟು ಟ್ರಬಲ್ ಆಗ್ತಿದೆ ಅಂತ
ನಾನು ಆವಾಗಲೇ ಕೆಲವು ಹೇಳ್ಬೇಕು, ಕೆಲವು ಹೇಳೋಕ್ಕಾಗಲ್ಲ, ಕೆಲವು ಇಲ್ಲ ಇರತ್ತೆ ಟ್ರಬಲ್ಗಳೆಲ್ಲ ಇರತ್ತೆ ಅಂತ ಹೇಳ್ಬಿಟ್ಟು, ಅಲ್ಲ ಟ್ರಬಲ್ ಇದೆ ಅಂತ ಹೇಳ್ಬಿಟ್ಟು ನಾವು ಅದನ್ನು ಪಿಕ್ಚರ್ ಮೇಲೆ ತೋರಿಸ್ಬಾರ್ದಲ್ವಾ?
ನೀವು ಹೇಳೋದಿಲ್ಲ ಅದಕ್ಕೆ ನಾನು
ಅದಕ್ಕೆ ನಾನು ಬರ್ಬೇಕು. ನಾವು ಇವಾಗ ಫಸ್ಟೇ ಹೇಳಿದ್ವಿ, ಅವಾಗ ಅನೌನ್ಸ್ ಮಾಡಿದಾಗ ನಾವು ಕೆನಡಾದಲ್ಲಿ ಕೊಟ್ಟಿದ್ದೀವಿ ಸಿ ಜಿ, ಇದುವರೆಗೂ ಯಾರೂ ಮಾಡಿಲ್ಲ, ಇಂಡಿಯಾದಲ್ಲಿ ನಮ್ಮದೇ ಫಸ್ಟು ಅಂತ ಎಲ್ಲ ಹೇಳ್ಕೊ ಬಂದ್ಬಿಟ್ಟು ಆಮೇಲೆ ಬಿಟ್ಟರೆ ಆಮೇಲೆ ನೀವೇ ಕೇಳಲ್ವಾ ಕ್ವಶನ್ನು, ಏನಪ್ಪ ನೀವು ಅವತ್ತು ಹಂಗೆ ಹೇಳಿದ್ಯಾ, ಇವಾಗ ಹಿಂಗೆ ಮಾಡಿದ್ಯಾ ಅಂತೇಳಿ. ಅದಕ್ಕೋಸ್ಕರ ಸ್ವಲ್ಪ ಡಿಲೇ ಆಗ್ತಾ ಇದೆ ಮೇಡಮ್. ನಾವು ನಾವು ಹೆಂಗೆ ಹೇಳಿದೀವೋ ಅದನ್ನ ನಡ್ಕೋಬೇಕಲ್ವಾ? ಆಗತ್ತೆ ಸ್ವಲ್ಪ ಪಿಕ್ಚರ್ ಅಂದ್ಮೇಲೆ ಸ್ವಲ್ಪ ಕಷ್ಟ ಇದ್ದೇ ಇರುತ್ತೆ, ತುಂಬ ಕಷ್ಟನೇ ಆಗತ್ತೆ. ಆದ್ರೂ ನಮ್ಮ ಕಂಟೆಂಟ್ ಬರಬೇಕು. ಅದು ನಾವು ಎಲ್ಲ media ದಲ್ಲೂ ಹೇಳ್ಬಿಟ್ಟಿದ್ವಿ, ನಾವು ಕೆನಡಾದಲ್ಲಿ ಕೊಟ್ಟಿದ್ದೀವಿ, ಇದುವರೆಗೂ ಇಂಡಿಯಾದಲ್ಲಿ ಎಲ್ಲೂ ಮಾಡಿ ನಾನೇ ಹೇಳ್ತಾ ಇದ್ದೆ. ಇವಾಗ ನಾನೇ ಹೇಳಿದ್ಮೇಲೆ ಅದನ್ನು ಅಟ್ಲೀಸ್ಟು ಅದನ್ನು ಫುಲ್ಫಿಲ್ ಮಾಡಬೇಕಲ್ವಾ ನಮ್ಮ ಅದಕ್ಕೆ.
ಸರ್, ಇವಾಗ ಡಿಸೆಂಬರ್ ಟ್ವೆಂಟಿ ಫಿಫ್ತ್ ಅನ್ನೋದು ಅದು ಮುಂಚೆಯಿಂದ ಬಂದಿತ್ತು ಕಲ್ಚರ್. ಆ ಡಿಸೆಂಬರ್ ಟ್ವೆಂಟಿ ಫಿಫ್ತ್ ರಿಲೀಸ್ ಮಾಡಿದ್ರೆ ಹಿಟ್ ಆಗುತ್ತೆ ಅನ್ನೋದು.
ಆ ಟೈಮಲ್ಲಿ ಪರಭಾಷೆಯಲ್ಲಿ ಸಿನಿಮಾಗಳು ಬರಬಹುದು, ದೊಡ್ಡ ದೊಡ್ಡ ಸ್ಟಾರ್ಗಳದ್ದು ಬರ್ಬೋದು. ಸೊ ಆ ಟೈಮಲ್ಲಿ.
ಮೇಡಮ್, ಈ ಸಿನಿಮಾ ಅನ್ನೋದೇ ಬಿಸ್ನೆಸ್ ಅಲ್ವ ಮೇಡಮ್? ಈಗ ಎಲ್ಲರೂ ಒಂದು ಹಿಸ್ಟ್ರಿ ತೆಗೆದು ನೋಡೇ ನೋಡ್ತೀವಿ, ಯಾವ ಟೈಮಲ್ಲಿ ಸಿನಿಮಾ ಬರಬೇಕು, ಆಮೇಲೆ ಈ ಸಿನಿಮಾದ ಸ್ಕೇಲ್ ಏನು, ನಮ್ಮ ಸಿನಿಮಾ ಬಡ್ಜೆಟ್ ಏನು, ಆ ಬಡ್ಜೆಟ್ ಕವರ್ ಮಾಡ್ಬೇಕಂದ್ರೆ ಯಾವ್ದು ಬೆಸ್ಟ್ ಡೇಟ್ ಅಂತ ಖಂಡಿತವಾಗ್ಲೂ ಎಲ್ಲರೂ ಬೇಸಿಕ್ ಎಲ್ಲರೂ ನೋಡೇ ನೋಡ್ತೀವಿ. ಅದರಲ್ಲಿ ನಮ್ಮ ಸಿನಿಮಾ ಸ್ಕೇಲ್ಗೆ ನಾವು ಅಷ್ಟು ಕಲೆಕ್ಟ್ ಮಾಡ್ಬೇಕಂದ್ರೆ ನಮಗೆ ಇವತ್ತಿನ ದಿನಕ್ಕೆ ಆಗಸ್ಟ್ ಫಿಫ್ಟೀನ್ತ್ ಭಾಳ ಚೆನ್ನಾಗಿ ಕಾಣಿಸ್ತಿತ್ತು, ಅಷ್ಟು ಹಾಲಿಡೇಸ್ ಇತ್ತು. ಅದು ಬಿಟ್ಟರೆ ಅದೇ ಕಲೆಕ್ಷನ್ ತೆಗಿಯೋಕೆ ಇನ್ನೊಂದು ಡೇಟ್ ಯಾವುದು ಅಂತ ಹುಡುಕಿದ್ರೆ ನಮಗೆ ಡಿಸೆಂಬರ್ ಟ್ವೆಂಟಿ ಫಿಫ್ತೇ ಕಾಣಿಸ್ತಿರೋದು. ಸೊ ಇದು ಎಲ್ರದ್ದು ದುಡ್ಡೇ ಅಲ್ವಾ ಮೇಡಮ್, ಅದನ್ನು ತೆಗಿಲೇಬೇಕು. ಅದನ್ನು ಅದೇ ರೀತಿ ಸಿನಿಮಾನು ಮಾಡಿದ್ದೀವಿ, ಜನನೂ ಅದನ್ನು ಎಂಜಾಯ್ ಮಾಡೋಕೆ ಒಂದು ಹಾಲಿಡೇಸ್ ಬೇಕು. ಸೊ ಟ್ವೆಂಟಿ ಫಿಫ್ತ್ ಆ್ಯಪ್ಟ್ ಅಂತ ಅನಿಸುತ್ತೆ.
ರಮೇಶ್ ಸರ್, ಈಗ ನೀವು ಅಂದ್ಕೊಂಡಿದ್ದು ಬಜೆಟ್ಗಿಂತ ಎಷ್ಟು ಪರ್ಸೆಂಟೇಜ್ ಅಷ್ಟು ಜಾಸ್ತಿ ಆಗಿದೆ? ಹಾಗೆ ಮೈತ್ರಿ ಮೂವಿ ಮೇಕರ್ಸ್ ಅವರು ಕೇಳಿದ್ರು ಅಂತ ಹೇಳಿದ್ರಲ್ಲ, ಅದೇ ರೀತಿ ಟಿವಿ ಅಥವಾ ಓ ಟಿ ಟಿ ಅವರು ಅಥವಾ ಡಿಸ್ಟ್ರಿಬ್ಯೂಟರ್ಸ್ ಬೇರೆಯವರು ಯಾರಾದರೂ ಕೇಳಿದಾರ?
ಇಲ್ಲ ಸರ್, ಕೇಳಿದ್ದಾರೆ ಕೇಳಿದ್ದಾರೆ ಸರ್. ನನ್ನ ಹತ್ರ ನಾನು ಹೇಳಿಲ್ವ ಸರ್, ನಾವು ಸಿ ಜಿ ಮೇಲೆ ಡಿಪೆಂಡ್ ಆಗಿದೆ. ಅಟ್ಲೀಸ್ಟ್ ನಮ್ಗೆ ಒಂದು ಅವ್ರಿಗೊಂದು ಸೆವೆಂಟಿ ಫೈವ್ ಪರ್ಸೆಂಟ್ ತೋರಿಸ್ಬಿಟ್ಟಾದ್ರೂ ನಾವು ಬಿಸ್ನೆಸ್ ಮಾಡ್ಬೋದು. ಖಂಡಿತ ಬಿಸ್ನೆಸ್ಗೆ ಇದೆ ಇದೆ
ಟಿವಿ ಓ ಟಿ ಟಿ ಅವರೆಲ್ಲ
ಇದ್ದಾರೆ ಇದ್ದಾರೆ ಸರ್.
ಮತ್ತೆ ನೀವು ಬಜೆಟ್ ಫಸ್ಟ್ ಎಷ್ಟು ಪ್ಲಾನ್ ಮಾಡಿದ್ರಿ ಮತ್ತೆ ಎಷ್ಟು ಪರ್ಸೆಂಟೇಜ್ ಅಂತ ಹೇಳಿ ಸರ್.
ಸರ್, ಇಲ್ಲಿಂದ ನಾವು ಕೆನಡಾಗೆ ಹೋಗಿದ್ದೀವಿ ಅಂದರೆ ನೀವು ಅರ್ಥ ಮಾಡ್ಕೊಳ್ಳಿ ಸರ್, ಇನ್ನು ಬಡ್ಜೆಟ್ ಇನ್ನು ಆಗ್ದಿರ ಇರುತ್ತಾ ಸರ್? ಇನ್ನು ಅಷ್ಟೇ ಸರ್.
ಸರ್, ಅದೇ ಸರ್, ಹಾಲಿವುಡ್ ಸಿನಿಮಾಗಳಿಗೆ ಮಾಡಿದ್ದಾರೆ ಅವರು ಅಂತ ಹೇಳ್ತಿದ್ದೀರಾ, ಬಟ್ ಯಾಕೆ ಲೇಟ್ ಆಗ್ತಿದೆ ಅಂತ? ಅಷ್ಟೊಂದು ಎಕ್ಸ್ಪೀರಿಯನ್ಸ್ ಇದೆ.
ಮೇಡಮ್, ಅದು ನೀವು
ಅಂದ್ರೆ ಇಂಡಿಯನ್ ಕಲ್ಚರ್ಗೆ ಅಂತ ಮಾಡಕ್ಕಾಗ್ತಿಲ್ವಾ ಅವ್ರಿಗೆ, ಹೇಗೆ?
ಅಲ್ಲ, ನಮ್ಮ ಇಂಡಿಯಾದವರೇ ಅಲ್ಲಿ ಸೆಟ್ಲ್ ಆಗಿರೋದು. ಯಶ್ ಗೌಡ ಅಂತ ಹೇಳ್ಬಿಟ್ಟು ಇವಾಗ ಮೈಸೂರವರು, ನಮ್ಮ ಇಂಡಿಯಾದವರೇ ಅವರು. ಅಲ್ಲೇ ಅಲ್ಲಿ ಸೆಟ್ಲ್ ಆಗಿಬಿಟ್ಟು ಅಲ್ಲಿ ಮಾಸ್ ಕಂಪ್ನಿಯಲ್ಲಿ ಕಂಪ್ನಿ ಮಾಡ್ಕೊಂಡು ಕೆಲಸ ಮಾಡ್ತಾ ಇರೋದು. ನಮ್ಮ ಕಲ್ಚರ್ಗೆ ಅವ್ರು ಮಾಡ್ತಾ ಇರೋದು. ಬಟ್ ಅವ್ರದ್ದು ಇವಾಗ ಯಾರೇ ಒಂದು ಆದ್ರೂ ಅವ್ರದ್ದೇ ಟೇಸ್ಟ್ ಬೇರೆ ಇರುತ್ತೆ, ನಮ್ಮದೇ ಒಂದು ಟೇಸ್ಟ್ ಬೇರೆ ಇರುತ್ತಲ್ಲ ಮೇಡಮ್. ನಮ್ಮ ಟೇಸ್ಟಿಗೆ ಬೇಕಾದ್ರೆ ನಾವು ಸ್ವಲ್ಪ ಅವ್ರಿಗೆ ಪುಷ್ ಮಾಡಬೇಕು. ಮಾಡ್ತಾ ಇದೀವಿ, ತುಂಬ ಚೆನ್ನಾಗಿ ಮಾಡ್ತಾ ಇದ್ದೀವಿ. ಖಂಡಿತ ನನಗೆ ಗೊತ್ತಿದ್ದಂಗೆ ಖಂಡಿತ ನಮ್ಮದು ಕನ್ನಡ ಪಿಕ್ಚರ್ ಫಸ್ಟ್ ನಮ್ಮದೇ ಸಿ ಜಿ ಅನ್ಸುತ್ತೆ ಮೇಡಮ್ ಅಂತ ಅನ್ಸತ್ತೆ. ಮತ್ತೆ ನನ್ನಂತ.
ಈಗ ಮಹಾವತಾರ್ ನರಸಿಂಹ ವಿ ಎಫ್ ಎಕ್ಸ್ ಬಗ್ಗೆ ಎಲ್ಲರೂ ಮಾತಾಡ್ತಿದ್ದಾರೆ, ಆ ರೇಂಜ್ಗೆ ಇರುತ್ತಾ sir?
Madam, yes, definitely madam. ಅದು ಬಂದು ನಿಮಗೆ ನರಸಿಂಹ ಅದು ಬಂದು ಆನಿಮೇಷನ್ ಸಿನಿಮಾ. ಆನಿಮೇಷನ್ ಆಗಿದ್ರೆ ಅದು ನಮ್ಮದು ಈಸಿಯಾಗಿ ಮಾಡ್ಕೊಬೋದು. ಬಟ್ ಇದು ಸಿ ಜಿ ಅದಕ್ಕೂ ಮೇಲೆ ಆ, ಇರೋದ್ರಿಂದ ಆ, ಒಬ್ಬ ಈಗ ಫಸ್ಟ್ ಸ್ಟೇಜಲ್ಲಿ ಏನು ಅನ್ಕೊಂತಾರೆ, ಒಂದು ಸಿನಿಮಾ ಇಂಡಿಯನ್ ಸಿನಿಮಾ ಅಂದಿದ ತಕ್ಷಣನೇ ಖಂಡಿತವಾಗ್ಲೂ ನಾವು ಹಾಲಿವುಡ್ ಸಿನಿಮಾಗಳ ಥರ ಮಾಡೋಷ್ಟು ಬಡ್ಜೆಟು ಟೈಮ್ ನಮ್ಗಿರಲ್ಲ. ಬಟ್ ಆಸೆ ಹಂಗೆ ಬರಬೇಕು ಅಂತ ಇರುತ್ತೆ. ಈಗ ನಾವು ಹಂಗೆ ಹಿಡ್ಕೊಂಡು ಕೂತಿದೀವಿ, ನಮ್ಗೆ ಅದೇ ಥರ ಬರಬೇಕು, ಹಂಗೆ ಬರಬೇಕು ಅಂತ. ಪಾಪ ಅವ್ರು ಸಪೋರ್ಟ್ ಮಾಡ್ತಾರೆ. ಅವ್ರು ಹೇಳ್ತಿರೋದು, ಸರ್ ನೀವು ಕೇಳೋದೆಲ್ಲ ಮಾಡ್ತೀವಿ, ಟೈಮ್ ಕೊಡಿ ನಮಗೆ ಅಂತ. ನಾವು ಅದು ಅವ್ರು ಕೇಳಿದಷ್ಟು ಟೈಮ್ ಕೊಡ್ತಾ ಇದ್ದೀವಿ.